ಮಾತಿ ಮರಳಾಗ ಕಾಂಗ್ರೆಸ್ ಇರಲಿ ಜೆಡಿಎಸ್ ಎಸ್ ಇರ್ಲಿ ಬಿಜೆಪಿ ಇರ್ಲಿ ಯಾವುದೇ ಪಕ್ಷ ಇರ್ಲಿ ಇದು ಹೋರಾಟ ರಾಜಕಾರಣ ಮಾತಿನ್ ಒಟ್ಟ ಆಗಕ್ ಹೋಗ್ಬೇಡಿ ಅಲ್ಲಿ ಹಿಡಿದು ಇಲ್ಲಿ ತಕ್ಕ ಹಾಳು ಮಾಡಿದವರ ರಾಜಕಾರಣ ರೈತರು ಒಬ್ಬರಿಗೆ ಒಬ್ರು ಹೊಗಳುದು ಇನ್ನೊಬ್ರು ತೆಗುದು ಅದಕ್ಕೆ ಮರಳು ಆಗಕ್ ಹೋಗ್ಬೇಡಿ ಇದು ಐತಿಹಾಸಿಕ ಹೋರಾಟ ಇದು ಐತಿಹಾಸಿಕ ಹೋರಾಟ ನಾವು ರೈತರು ಹೋರಾಟ ನೋಡಿದ್ವು ಹರಿಯಾಣದಾಗ ಗುಜರಾತ್ ಉತ್ತರ ಪ್ರದೇಶ ರೈತ ಹೋರಾಟಕ್ಕೆ ಭಿನ್ನವಾಗಿರ್ತಕ್ಕಂತ ಹೋರಾಟ ನಮ್ಮ ರೈತರ ಹೋರಾಟ ತಾಳ್ಮೆಯಾಗಿರ್ತಕ್ಕಂತ ಹೋರಾಟ ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು ಬ್ರಿಟಿಷ್ ಒಂದು ದೇಶದಿಂದ ಹೊರಗೆ ಹಾಕುವುದರ ಸಲುವಾಗಿ ಅವಾಗ ಸಹಕಾರ ಚಳವಳಿಯನ್ನು ಮಾಡುವುದರ ಮೂಲಕ ಹೊರಗೆ ಹಾಕಿ ಆದ್ರೆ ಇವತ್ತಿಗೆ ನಾವು ಸಹಕಾರ ಪಟ್ಟ ಇವನ್ನ ಇವ್ರ ಸಕ್ರಿ ಫ್ಯಾಕ್ಟ್ರಿ ಹೊರಗೆ ಹಾಕುವಂತ ಮಾನ್ಯ ಒಬ್ಬ ರೈತರು ಇದೇ ವೇದಿಕೆಯಲ್ಲಿ ಮಾತಾಡಿದ್ರು ಅದ ಅವ್ರು ನಾ ಕೇಳಿದೆ ನಾ ನೋಡಿದೀನಿ ಫೇಸ್ಬುಕ್ ಒಬ್ರು ಹೇಳಿದ್ರು ಏನಪ್ಪ ಅಂತಂದ್ರೆ ಸಕ್ರಿ ಪೆಕ್ಟ್ರಿ ಮಂದಿ ಊರಿ ನಮಗ ಕಪ್ಪ ಕೇಳ್ಬೇಕು ಇರ್ತಕ್ಕಂತ ಹತ್ತು ಎಕರೆ ಜಮೀನದಲ್ಲಿ ಐದ್ ಎಕರೆ ಕಪ್ಪ ಮಾಡಿ ಒಂದ್ ಐದ್ ಎಕರೆ ಉಳಿದೆ ಬೇರೆ ಬೇರೆ ಬೇಸ ಆದ್ರ ಪರಿಸ್ಥಿತಿ ಹೆಂಗಾಗಿತ್ತಿಲ್ಲ ನಮಗ ಬೇರೆ ಬೆಳೆ ಮಾಡಿದ್ರೆ ನಮಗ್ ಹೊಟ್ಟೆ ತುಂಬಾ

ಈ ವೇದಿಕೆಗೆ ಕೆಲವೊಂದು ರಾಜಕಾರಣಿಗಳು ಬರುತ್ತೆ ಅವ್ರನ್ನ ಬಂದ್ರೆ ಬಿಡಾಕ್ ಹೋಗ್ಬೇಡ ಬಿಡಾಕ್ ಹೋಗಬೇಡ್ರೆ ಮುಂದೆ ನಾವು ಏನಾಗೋಡ್ಕೊತೀವಿ ಬೈ ಇದು ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತು ಕೊಡ್ಬೇಕು ಯಾರು ಆಶ್ವಾಸನೆ ಕೊಟ್ಟರು ವಿರೋಧ ಪಕ್ಷದವರು ಆಶ್ವಾಸನೆ ಕೊಟ್ಟರು ಯಾರು ರಾಜಕಾರಣಿಗಳು ಎಂ ಪಿ ಬರಲಿ ನಮ್ಮ ರಾಜ್ಯದ ಎಂ ಎಲ್ ಬರ್ಲಿ ಯಾರು ಆಶ್ವಾಸನೆ ಕೊಟ್ಟರು ಕೆಲಸ ಆಗಿಲ್ಲ ನಮಗ ಹೇಳಿ ಫ್ಯಾಕ್ಟ್ರಿ ಚಾಲು ಮಾಡೋರು ಯಾರಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳು ಹೇಳ್ಬೇಕು ಅವ್ರಿಗೆ ಮಾತ್ರ ಅವಕಾಶ ಈ ವೇದಿಕೆಗೆ ಬರ್ಲಿ ಯಾವ ಬೇರೆ ಯಾರಿಗೂ ಅವಕಾಶ ಕೊಡ್ಬೇಕ ಇವೆ ಅವ್ರಿಂದ ಏನು ನಮಗ ಆಗಂಗಿಲ್ಲ ಯಾವ ಕೇಳಿ ಒಬ್ಬರು ಹೆಮ್ಮೆ ಕಳ್ಸಿದ್ವಿ ಆ ಹೋರಾಟ ಮಾಡ್ಲಿಕ್ಕೆ ನಮಗೆ ನ್ಯಾಯ ಒದಗಿ ಸಿಕ್ಕ ಕೊಡ್ಲಿ ಅಂದ್ರೆ ಏ ಕಿತ್ತಬಾಯ್ ನೀನು ಯಾಕೆ ಕಳ್ಸಿದಿವ ಅದೇ ಯಾರಾದರೂ ಒಬ್ಬರಾದ್ರು ಬಂದ್ರು ಏನ್ರೀ ಇಲ್ಲಿ ಇಡ್ರ ಎರಡನೇ ಕೆಸ್ಟ್ ಬಂದೋದ್ರ ಎಲ್ಲಾರು ಫ್ಯಾಟ್ರಿ ಅದಾವು ಯಾಕೆ ಅದರ್ಥ ದಯವಿಟ್ಟು ನಿನ್ನದು ಕೈ ಮುಗಿದು ಕೇಳ್ಕೋತೀನಿ ಇದು ಐತಿಹಾಸಿಕವಾಗಿರ್ತಕ್ಕಂಥ ಹೋರಾಟ ರೈತರಿಗೆ ಸಲ್ಲತಕ್ಕಂಥ ಹೋರಾಟ ನಮಗೆಲ್ಲರಿಗೂ ಸೋಲ್ತಕ್ಕಂಥ ಹೋರಾಟ ಇದರಲ್ಲಿ ಎಲ್ಲಾ ಮಹಾ ಉಚ್ಛನೀಯರು ಸ್ವಾಮೀಜಿಗಳು ಎಲ್ಲಾ ಮಠಾಧೀಶರು ಎಲ್ಲಾ ರೈತ ವರ್ಗದವರು ಎಲ್ಲಾ ಬೇರೆ ಬೇರೆ ವರ್ಗದವರು ಇದಕ್ಕೆ ಸಂಘಟನೆ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ ಇದು ಗೆದ್ದೆ ಗೆಲ್ತೀವಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ನಾಳೆ ಬರ್ತಕ್ಕಂತ ಹೋರಾಟ ಉಗ್ರ ರೀತಿಯಾಗಿರ್ತಕ್ಕಂಥ ಹೋರಾಟದಲ್ಲಿ ಯಾವುದೇ ಎಂತ ಘಟನೆಗೂ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ಇಲ್ಲಿ ಮಾತನಾಡ್ತು ನಾನು ಎರಡು ಮಾತು ಮಾಡಿ ಜೈ ಹಿಂದ್ ಜೈ ಕರ್ನಾಟಕ